ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news twelve Kannada, ನಾನು ಭಾಸ್ಕರ್ ತೋಟಗೆರೆ. ಇವತ್ತು ಬೆಳ್ಳಂ ಬೆಳಗ್ಗೆ ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸುವಂಥ ಎರಡು ರಸ್ತೆ ಭೀಕರ ರಸ್ತೆ ಅಪಘಾತಗಳು ಸಂಭವಿಸಿರುವಂಥದ್ದು. ಒಂದು ರಸ್ತೆ ಅಪಘಾತದಲ್ಲಿ ಹತ್ತು ಜನ ಒಂದೇ ಕಡೆ ಸಾವನ್ನಪ್ಪಿದರೆ, ಮತ್ತೊಂದು ಅಪಘಾತದಲ್ಲಿ ಮತ್ತೊಂದು ಪ್ರಕರಣದಲ್ಲಿ ಹಂಪೆಗೆ ತೆರಳುತ್ತಾ ಇದ್ದಂಥ ವಿದ್ಯಾರ್ಥಿಗಳು ಇವರು ಮಂತ್ರಾಲಯದ ಸಂಸ್ಕೃತ ಪಾಠವನ್ನು ಅಭ್ಯಾಸ ಮಾಡ್ತಾ ಇದ್ದಂಥ ಮೂವರು ವಿದ್ಯಾರ್ಥಿಗಳು ಸೇರಿ ಮತ್ತೊಬ್ಬ ಚಾಲಕ, ನಾಲ್ವರು ಒಟ್ಟು ಸೊ ಹದಿನಾಲ್ಕು ಮಂದಿ ಸಾವನ್ನಪ್ಪಿರುವ ಘೋರ ಘಟನೆ ಇವತ್ತು ಬೆಳಗ್ಗೆ ಬೆಳ್ಳಂ ಬೆಳಗ್ಗೆ ಸುದ್ದಿ ಸ್ಫೋಟಗೊಂಡಿರುವಂಥದ್ದು. ಈ ಎರಡು ಪ್ರಕರಣದ ಕುರಿತು, ಈ ಎರಡು ಭೀಕರ ರಸ್ತೆ ಅಪಘಾತಗಳ ಕುರಿತು ಮ ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಈ ಘೋರ ದುರಂತ ಘಟನೆ ಹೇಗೆ ನಡೀತು ಅಂತೇಳಿ ಮೊದಲನೇದು ಉತ್ತರ ಕರ್ನಾಟಕದ ಈ ಒಂದು ಬೆಚ್ಚಿ ಬೀಳಿಸುವಂಥ ರಸ್ತೆ ಅಪಘಾತದ ಕುರಿತು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಕರ್ನಾ ಉತ್ತರ ಕರ್ನಾಟಕದ ಸವಣೂರಿನ ಅಸ್ಲಾಂ ಅನ್ನೋ ಎನ್ನುವಂತಹ ಈತ ಯುವಕ ಈಗಷ್ಟೇ ಕೇವಲ ನಾಲ್ಕು ತಿಂಗಳ ಹಿಂದೆಯಷ್ಟೇ ಮದುವೆಯಾಗಿದ್ದ, ತೀರಾ ಚಿಕ್ಕ ವಯಸ್ಸು ಅಂತ ಹೇಳ್ಬೋದು. ಆಕೆಯ ಪತ್ನಿ ಇದೀಗ ಕಣ್ಣೀರಿಡ್ತಾ ಇರುವಂಥದ್ದು, ಕಣ್ಣೀರಲ್ಲಿ ಕೈ ತೊಳಿತಾ ಇರುವಂಥ, ಇಡೀ ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇರುವಂತಹ ಘೋರ ಘಟನೆ ಇದು. ನಿಮಗೆ ಪ್ರಕರಣವನ್ನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಹೆಂಗೆ ನಡೀತು, ಎಲ್ಲಾಯಿತು, ಹೇಗೆ ಹೇಗಾಯಿತು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಅಪಘಾತದಲ್ಲಿ, ಈ ಉತ್ತರ ಕರ್ನಾಟಕದ ಈ ಒಂದು ಅಪಘಾತದಲ್ಲಿ ಆ ಸಾವನ್ನಪ್ಪಿರುವ ಆ ವಯಸ್ಸಿನ ಅಂತರವನ್ನು ಆ ಒಂದು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಯಾರೆಲ್ಲ ಸಾವನ್ನಪ್ಪಿದ್ರು ಅಂತ. ಫಯಾಜ್ ಜ ಜಮಖಂಡಿ ಅಂತೇಳಿ ನಲವತ್ತೈದು ವರ್ಷ, ಜೊತೆಯಲ್ಲಿ ವಾಸಿಂ ಮುಡಗೇರಿ ಅಂತೇಳಿ ಮೂವತ್ತ ಐದು ವರ್ಷ, ಜೊತೆಯಲ್ಲಿ ಹಿಜಾಬ್ ಮುಲ್ಲಾ ಕೇವಲ ಇಪ್ಪತ್ತು ವರ್ಷ, ಇನ್ನೂ ಚಿಕ್ಕ ಎಳೆಯ ಹುಡುಗ, ಸಾದಿಕ್ ಪಾಷಾ ಮೂವತ್ತು ವರ್ಷ, ಗುಲಾಂ ಹುಸೇನ್ ಜವಳಿ ನಲವತ್ತು ವರ್ಷ, ಇಮ್ತಿಯಾಜ್ ಮೂವತ್ತ ಆರು ವರ್ಷ, ಜೊತೆಯಲ್ಲಿ ಅಲ್ಫಾಜ್ ಜಾಫರ್ ಇಪ್ಪತ್ತ ಐದು ವರ್ಷ, ತೀರಾ ಚಿಕ್ಕ ಹುಡುಗ, ಇನ್ನೂ ಸಾಯುವಂಥ ವಯಸ್ಸು ಅಲ್ಲ. ಇನ್ನೊಬ್ಬ ಇಪ್ಪತ್ತೆಂಟು ವರ್ಷ, ಏನು ಅಬ್ದುಲ್ ಅನ್ನುವಂಥ ಇಪ್ಪತ್ತೆಂಟು ವರ್ಷದವನು, ಜೊತೆಯಲ್ಲಿ ಅಸ್ಲಾಂ ಅಂತ ಯುವಕ ಇಪ್ಪತ್ತ ನಾಲ್ಕು ವರ್ಷ. ಸೊ ಹೀಗೆ ಒಟ್ಟು ಹತ್ತು ಮಂದಿ ಇವತ್ತು ಬೆಳ್ಳಂಬೆಳಗ್ಗೆ ಸುಮಾರು ಮೂರುವರೆ ಮೂರು ಮೂರುವರೆ ಮೂರು ಗಂಟೆಯ ಈ ಒಂದು ಸಮಯದಲ್ಲಿ ಆ ರಸ್ತೆ ಅಪಘಾತದಲ್ಲಿ, ರಸ್ತೆ ಅಪಘಾತ ಅಂದರೆ ಲಾರಿನಲ್ಲಿ ತೆರಳ್ತಾ ಇದ್ದಂಥ ಏನು ಇವರು ಎಲ್ಲರೂ ಕೂಡ ಒಟ್ಟು ಇಪ್ಪತ್ತ ಐದು ಜನ ಈ ಲಾರಿನಲ್ಲಿ ಇರ್ತಾರೆ. ಇಪ್ಪತ್ತೈದು ಜನ ಪ್ರಯಾಣಿಸ್ತಿಂಥ ಈ ಸಂದರ್ಭದಲ್ಲಿ ಆ ಮುಸುಕಿನ ವೇಳೆ, ಅಂದರೆ ಮಂಜು ಕವಿದಂಥ ಒಂದು ವಾತಾವರಣ, ಆತ ಲಾರಿ ಡ್ರೈವರು ಆ ವೇಗದಿಂದಲೇ ಈ ರೀತಿ ಈ ಒಂದು ಅಪಘಾತ ಆಗಿದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಆತನ ಲಾರಿ ಚಾಲಕನ ಒಂದು ಅಜಾಗರೂಕತೆಯೇ ಈ ಒಂದು ಘಟನೆಗೆ ಕಾರಣ ಅಂತ ಹೇಳ್ಬೋದು. ನೋಡಿ, ಉತ್ತರ ಕನ್ನಡ ಜಿಲ್ಲೆಯ ಏನು ಯಲ್ಲಾಪುರ ತಾಲೂಕಿನ ಯಲ್ಲಾಪುರ ಘಾಟ್ ಬಳಿ ಇಂತಹದೊಂದು ಘಟನೆ ನಡೆದಿರುವಂಥ, ತೀರಾ ಇಳಿದಾದಂಥ ಆ ಒಂದು ಪ್ರದೇಶದಲ್ಲಿ ಆತ ಲಾರಿ ಡ್ರೈವರ ಕಂಟ್ರೋಲ್ಗೆ ಸಿಗದೇ ಇರುವಂಥ ವೇಗದಲ್ಲಿ ಚಲಿಸ್ತಾ ಇರ್ತಾನೆ. ಆ ಆ ಸಂದರ್ಭದಲ್ಲಿ ಕಂಟ್ರೋಲ್ ಮಾಡೋದಕ್ಕೆ ಆಗದೇ ಇದ್ದಂಥ ಸಂದರ್ಭದಲ್ಲಿ ಆ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡಿತಾನೆ. ಡಿಕ್ಕಿ ಹೊಡೆದಂಥ ಆ ಒಂದು ವೇಗಕ್ಕೆ ಲಾರಿನಲ್ಲಿ ಇದ್ದಂಥ ಇಪ್ಪತ್ತೈದು ಜನರ ಪೈಕಿ ಹತ್ತು ಜನ, ಒಂಬತ್ತು ಜನ ಆ ಸ್ಪಾಟಲ್ಲೇ ಡೆತ್ ಆಗ್ತಾರೆ. ಇನ್ನೊಬ್ಬ ಏನು ಕಿಮ್ಸ್ ಆಸ್ಪತ್ರೆಯಲ್ಲಿ ಆತನ ಆತನನ್ನು ಅಡ್ಮಿಟ್ ಮಾಡಲಾಗುತ್ತೆ ಚಿಕಿತ್ಸೆಗಾಗಿ. ಬಟ್ ಅಲ್ಲಿ ಸೊ ಆತ ಕೂಡ ಸಾವನ್ನಪ್ಪುತ್ತಾನೆ. ಬಟ್ ಇಲ್ಲಿ ನೋಡಿ, ಭಾಳ ಮುಖ್ಯವಾದಂಥ ಒಂದು ಅಂಶ ಏನಂದರೆ, ಆ ಲಾರಿಯ ಚಾಲಕನ ಅಜಾಗರೂಕತೆಯಿಂದಾಗಿ ಇಡೀ ಆತನೂ ಸಾವನ್ನಪ್ಪಿದ್ದ ಜೊತೆಯಲ್ಲಿ ಇಡೀ ಏನು ಆ ಲಾರಿನಲ್ಲಿದ್ದಂಥ ಇಪ್ಪತ್ತೈದು ಜನರ ಪೈಕಿ ಹತ್ತು ಜನ ಸಾವಿಗೀಡಾದ್ರಲ್ಲಿ ಈಗ ಆ ಕುಟುಂಬಕ್ಕೆ ಯಾರು ಆಸರೆ? ಸರ್ಕಾರ ಏನೋ ಮೂರು ಲ ಮೂರು ಲಕ್ಷ ರೂಪಾಯಿ ಪರಿಹಾರ ಧನವನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಬಟ್ ಆದರೆ ಎಲ್ಲ ತೀರಾ ಚಿಕ್ಕ ವಯಸ್ಸಿನ ಹುಡುಗರು, ಇನ್ನು ಬಾಳಿ ಬದುಕಬೇಕಾದಂಥ ವಯಸ್ಸಿನಲ್ಲಿ ಈ ರೀತಿ ಮಸಣದ ಪಾಲಾಗಿದ್ದು ನಿಜಕ್ಕೂ ದುರಂತ ಕೂಡ ಅಂತ ಹೇಳ್ಬೋದು. ಇಡೀ ಇದೀಗ ಏನು ಕುಟುಂಬಸ್ಥರ ರೋದನೆ ಮುಗಿಲು ಮುಟ್ಟಿರುವಂಥದ್ದು. ಜೊತೆಯಲ್ಲಿ ಸವಣೂರು ಪಟ್ಟಣದ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆಗೆ ಇದೀಗ ಮುಸಲ್ಮಾನ ಬಂಧುಗಳು ಇದೀಗ ಪ್ರಾರ್ಥನೆಗೆ ಒಂದು ತೀರ್ಮಾನವನ್ನು ಕೈಗೊಂಡಿರುವಂಥದ್ದು. ಸೊ ಏನೇ ಹೇಳಿ, ಸವಣೂರಿಂದ ಇವರು ಇವು ಇವರು ಒಂದು ರೀತಿ ದಿನಗೂಲಿ ಅಂದರೆ ಅವತ್ತು ದುಡಿಬೇಕು, ಅವತ್ತು ತಿನ್ನಬೇಕು ಅಂತಹ ಕುಟುಂಬ ಕುಟುಂಬದ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದಂಥವರೇ ಈಗ ಈ ಒಂದು ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿರೋದು ನಿಜಕ್ಕೂ ಬೇಸರದ ಸಂಗತಿ. ಇವರು ಏನು ಮಾಡ್ತಾಯಿದ್ರು ಅಂದರೆ ತರಕಾರಿ ಅಥವಾ ಹಣ್ಣುಗಳನ್ನ ಬೆಳೆದಿದ್ದಂಥ ರೈತರು ಬೆಳೆದಿದ್ದಂಥ ತರಕಾರಿ ಹಣ್ಣುಗಳನ್ನ ಮಂಡಿಗೆ ರವಾನೆ ಮಾಡ್ತಾಯಿದ್ರು. ಅಂದರೆ ಮಂಡಿಗೆ ತೊಗೊಂಡೋಗಿ ಅಲ್ಲಿ ಸೇಲ್ ಮಾಡ್ತಾಯಿದ್ರು. ಗೋಕರ್ಣ, ಕುಮಟಾ, ಹೊನ್ನಾವರ ಸೇರಿದಂತೆ ಆ ಸುತ್ತಮುತ್ತಲಿನ ಇರತಕ್ಕಂಥ ಮಂಡಿಗಳಿಗೆ ತೆಗೆದುಕೊಂಡೋಗಿ ಅಲ್ಲಿ ಮಾರಾಟ ಮಾಡ್ತಾಯಿದ್ರು. ನಿನ್ನೆ ಕೂಡ ಅದೇ ಆಗಿರೋದು. ಹೊನ್ನಾವರ ಏನು ಕುಮಟಾದ ಒಂದು ಪ್ರದೇಶಕ್ಕೆ ತೆಗೆದುಕೊಂಡು ಈ ತರಕಾರಿಗಳನ್ನ ಹೋ ಹೋಗಬೇಕಾದ ಹೋದಂಥ ಸಂದರ್ಭದಲ್ಲಿ ಆ ಮಂಜು ಮುಸುಕಿದ ವಾತಾವರಣ ಅನಿಸುತ್ತೆ. ಲಾರಿ ಚಾಲಕ ಕೂಡ ವೇಗವಾಗಿದ್ದ, ಆತನ ಅಜಾಗರೂಕತೆಗೆ ಈ ಒಂದು ಘಟನೆ ನಡೆದಿದೆ. ಇದೀಗ ಆ ಇಡೀ ಕುಟುಂಬ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿರುವಂಥದ್ದು. ಎಷ್ಟೇ ಲಕ್ಷ ಪರಿಹಾರಧನ ಸರ್ಕಾರ ಕೊಟ್ಟರೂ ಕೂಡ ಮತ್ತೆ ಹೋದಂಥ ಜೀವ ಬರೋದಿಲ್ಲ. ಅದಕ್ಕೆ ಹೇಳೋದು ಈ ರೀತಿ. ಇದರಲ್ಲಿ ಕೂಡ ನೋಡಿ, ಈ ಲಾರಿ ಈ ಲಾರಿಯ ಅವಸ್ಥೆ ನೋಡಿದ್ರೆ ಗುಜರಿಗೆ ಹಾಕೋದಕ್ಕೂ ನಾಲಾಯಕ್ ಅಂತ ಅನಿಸುತ್ತೆ. ಇಂತಹ ಲಾರಿಗಳು ರಸ್ತೆಗಿಳಿಯೋದಕ್ಕೆ ಅದು ಹೆಂಗೆ ಆರ್ ಟಿ ಒದವ್ರು ಪರ್ಮಿಷನ್ ಕೊಡ್ತಾರೆ, ಆ ದೇವರೇ ಬಲ್ಲ. ಒಟ್ಟಾರೆ ಈ ಒಂದು ಪ್ರಕರಣದಲ್ಲಿ ಬರೋಬ್ಬರಿ ಹತ್ತು ಜನ ಸಾವನ್ನಪ್ಪಿರೋದು. ಯಲ್ಲಾಪುರ ತಾಲೂಕಿನ ಯಲ್ಲಾಪುರ ಘಾಟ್ ಬಳಿ ಈ ಒಂದು ಭೀಕರ ರಸ್ತೆ ಅಪಘಾತ ಸುಮಾರು ಮೂರುವರೆ ನಾಲ್ಕು ಗಂಟೆ ಈ ಒಂದು ಸಮಯದಲ್ಲಿ ಬೆಳಗ್ಗಿನ ಮುಸುಕಿನ ಜೊತೆಯಲ್ಲಿ ಮಂಜು ಕವಿದ ವಾತಾವರಣ, ಈಗ ರಸ್ತೆ ಕೂಡ ಕ್ಲಿಯರಾಗಿ ಕಾಣಿಸೋದಿಲ್ಲ. ಆತ ಇಳಿಜಾರು ಇತ್ತು ಅಂತ ಅನಿಸುತ್ತೆ, ಆತನಿಗೆ ಕಂಟ್ರೋಲ್ ಸಿಕ್ಕಿಲ್ಲ, ಹೋಗಿ ಸೀದಾ ಲೈಟ್ ಕಂಬ ಇರುತ್ತೆ, ಲೈಟ್ ಕಂಬಕ್ಕೆ ಹೊಡೆದಿದ್ದಾನೆ. ಇಪ್ಪತ್ತ ಐದು ಜನ ಏನು ಈ ಒಂದು ವಾಹನದಲ್ಲಿ ಈ ಒಂದು ಏನು ಲಾರಿನಲ್ಲಿದ್ದರು, ಅಷ್ಟು ಜನನೂ ಕೆಳಗಡೆ ಬೀಳ್ತಾರೆ. ಅದರಲ್ಲಿ ತೀರಾ ಏಟಾದಂಥವ್ರಿಗೆ ಹತ್ತು ಜನ, ಆದರೆ ಒಂಬತ್ತು ಜನ ಸ್ಪಾಟಲ್ಲೇ ಡೆತ್ ಆಗ್ತಾರೆ. ಇನ್ನೊಬ್ಬ ಕಿಮ್ಸ್ ಆಸ್ಪತ್ರೆಗೆ ಚಿಕಿತ್ಸೆ ಫಲಕಾರಿಯಾಗದೆ ಆತ ಕೂಡ ಕೊನೆಯ ಹೆಸರು ಎಳೆದಿರುವಂಥ. ಆಗಲೇ ಹೇಳಿದಾಗೆ ನಾ ಕೇವಲ ನಾಲ್ಕು ತಿಂಗಳಾಗಿತ್ತು ಆತನಿಗೆ ಮದುವೆ ಆಗಿ, ಆತನ ಪತ್ನಿ ಕೂಡ ಈಗ ವಿಧವೆ ಆಗಿರುವಂಥದ್ದು. ಇಂಥದ್ದೆಲ್ಲ ಹೇಳೋದಕ್ಕೂ ಕೂಡ ನಿಜಕ್ಕೂ ಬೇಸರ ಅನಿಸುತ್ತೆ. ಸೊ ಏನೇ ಹೇಳಿ, ಅಜಾಗರೂಕತೆಯಿಂದಾಗಿ ಇಂತಹ ಒಂದು ಅಪಘಾತ ಆಗಿದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಇನ್ನು ನೆಕ್ಸ್ಟು ಇನ್ನೊಂದು ಸುದ್ದಿ ನೋಡೋದಾದರೆ, ಮೂವರು ವಿದ್ಯಾರ್ಥಿಗಳು ಸೇರಿದಂತೆ ವಾಹನ ಚಾಲಕ ಕ್ರೂಸರ್ ಗಾಡಿ ಪಲ್ಟಿ ಹೊಡೆದಿರುವಂಥದ್ದು. ಇಲ್ಲಿ ಏನಾಗಿದೆ ಅಂತ ನೋಡೋದಾದರೆ, ಇಲ್ಲೂ ಕೂಡ ಈ ಒಂದು ಅಪಘಾತದಲ್ಲೂ ಕೂಡ ಕೇವಲ ಹದಿನೆಂಟು ವರ್ಷ, ಇಪ್ಪತ್ತೆರಡು ವರ್ಷ, ಇಪ್ಪತ್ತು ವರ್ಷ ಹೀಗೆ ಆರ್ಯವರ್ಧನ್ ಎನ್ನುವಂಥ ವಿದ್ಯಾರ್ಥಿ ಕೇವಲ ಹದಿನೆಂಟು ವರ್ಷ, ಸುಚಿತ್ರ ಇಪ್ಪತ್ತೆರಡು ವರ್ಷ, ಅಭಿಲಾಷ್ ಇಪ್ಪತ್ತು ವರ್ಷ, ಇದೆಲ್ಲ ಇನ್ನು ಓದ್ತಾ ಇದ್ದಂಥ ವಿದ್ಯಾರ್ಥಿಗಳು ಬಹಳ ಬೇಸರ ಅನಿಸುತ್ತೆ. ಅದರಲ್ಲೂ ಮಂತ್ರಾಲಯದ ಸಂಸ್ಕೃತ ಪಾಠಶಾಲೆಯ ವಿದ್ಯಾರ್ಥಿಗಳು ಇವರೆಲ್ಲರೂ ಕೂಡ ನರಹರಿ ದೇವಸ್ಥಾನದಲ್ಲಿ ಪ್ರಾರ್ಥನೆ ಸಲ್ಲಿಸಲು ಹಂಪೆಗೆ ಇವರನ್ನು ಕರೆದೊಯ್ಯಲಾಗ್ತಾ ಇತ್ತು. ಭಾಳ ಬೇಜಾರು ಅನಿಸುತ್ತೆ. ಮಂತ್ರಾಲಯದ ಸಂಸ್ಕೃತ ಪಾಠಶಾಲೆಯಲ್ಲಿ ವಿದ್ಯಾರ್ಥಿಗಳನ್ನು ನರಹರಿ ದೇವಸ್ಥಾನದಲ್ಲಿ ಪ್ರಾರ್ಥನೆ ಸಲ್ಲಿಸಲು ಹಂಪೆಗೆ ಕರೆದೊಯ್ಯಲಾಗ್ತಾ ಇತ್ತು ಈ ಮೂರು ಜನ ವಿದ್ಯಾರ್ಥಿಗಳನ್ನು. ಈ ಸಂದರ್ಭದಲ್ಲಿ ಮುಂಜಾನೆ ವಾಹನ ಪಲ್ಟಿಯಾಗಿ ಅಪಘಾತ ಸಂಭವಿಸಿರುವಂಥದ್ದು. ಅಂದರೆ ಇಲ್ಲಿ ನೋಡಿ, ಈ ಒಂದು ಮಂಜು ಕವಿದ ವಾತಾವರಣದಲ್ಲಿ ಈ ರೀತಿ ಇಂಥ ಸಮಯದಲ್ಲಿ ಎಷ್ಟು ಡೇಂಜರ್ ಅಂದರೆ ವಾಹನಗಳನ್ನು ಚಲಾಯಿಸೋದಾಗಲಿ ಅಥವಾ ಪ್ರಯಾಣ ಮಾಡೋದಾಗಲಿ ಎಷ್ಟು ಡೇಂಜರ್ ಅಂದರೆ ಇದೊಂದು ಪ್ರಕರಣ ಒಂದು ತಾಜಾ ಉದಾಹರಣೆ ಅಂತ ಹೇಳ್ಬೇಕು. ನಿಮ್ಗೆ ಈಗಲಾದರೂ ಬುದ್ಧಿ ಬ ಬುದ್ಧಿ ಕಲ್ತ್ಕೊಬೇಕು. ನಾವೇನೋ ಎಕ್ಸ್ಪರ್ಟು ಡ್ರೈವರ್ಗಳು, ನಾವು ಹೆಂಗೆ ಬೇಕಾದ್ರೂ ನಿಭಾಯಿಸ್ಬಿಡ್ತೀವಿ ಅಂತ ಹೋದರೆ ನೋಡಿ ಹೀಗೆ ಕಂಡೋರ್ ಮಕ್ಕಳನ್ನು ಬಲಿ ಕೊಟ್ಟು ಅವರು ಬಲಿ ಅವರು ಕೊನೆಯ ಹೆಸರು ಎಳೆಯುವಂಥ ಘಟನೆಗಳು ನಡೆಯುತ್ತೆ. ಇನ್ನಾದರೂ ಜಾಗೃತೆ ವಹಿಸಿ ಸೊ ಇಂತಹ ಅಪಘಾತಗಳಿಗೆ ಎಡೆ ಮಾಡಿಕೊಡ್ಬಾರ್ದು ಅಂತೇಳಿ ಕೇಳ್ಕೊಳ್ಳೋಣ. ನೋಡ್ತಾರೆ ಇಂತಹದೇ ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ news12 kannada. ಇದು ಸಮಸ್ತ ಕನ್ನಡಿಗರ ಧ್ವನಿ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.